So education <coughs> becomes very important. Most probably ಪೊಲೀಸರು ಪಾಪ ಮಾಡ್ತಾ ಇದ್ದಾರೆ, ಅವ್ರ ಕೈಲಾದನ್ನೆಲ್ಲ ಮಾಡ್ತಾ ಇದ್ದಾರೆ, ಅವ್ರು ಎಜುಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಎಲ್ಲ ಥರದಲ್ಲೂ ಬದಲಾವಣೆ ಆಗಬೇಕು ದೇಶದಲ್ಲಿ. ಮೊದಲು ಮೇಯ್ನಾಗಿ ಜನ ಬದಲಾಗಬೇಕು. ಜನಗಳಿಗೆ ಅವ್ರಿಗೆ ಏನು ಇಂಪಾರ್ಟೆಂಟ್ ಅಂತ ಗೊತ್ತಾಗಬೇಕು. ನಮ್ಮ ಜನ ಶಿಕ್ಷಣವನ್ನು ಕೇಳಬೇಕು, ತಗೋಬೇಕು, ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡಬೇಕು. ಶಿಕ್ಷಣ ಅಂದರೆ ಬರೀ ಪುಸ್ತಕದ ಬದನೆಕಾಯಿ ಅಲ್ಲ, ಕಾಮನ್ ಸೆನ್ಸ್. ಈ ಸಿನಿಮಾನೂ ಅಷ್ಟೇ. ಈ ಸಿನಿಮಾ ಒಂದು ಹೆಣ್ಣನ್ನು ಹೇಗೆ ನೋಡ್ತೀವಿ ಅನ್ನೋ ನೋಟ ಹೇಳ್ಕೊಡುತ್ತೆ. <clears throat> ಇವತ್ತಿಗೆ ಹೆಣ್ಣಿನ ವಿರುದ್ಧ ಮ್ಯಾಕ್ಸಿಮಮ್ ಕ್ರೈಮ್ಸ್ ನಮ್ಮ ಇಂಡಿಯಾದಲ್ಲಿ ನಡೀತಾ ಇದೆ. ಸಾವಿರಾರು ಜನ, I think ಒಂದು ನಿಮಿಷಕ್ಕೊಂದು ರೇಪ್ ಅನ್ಸುತ್ತೆ. ಪರ್ ಡೇ ಎಷ್ಟು ರೇಪ್ ಕೇಸಸ್ ನೀವು ರಿಜಿಸ್ಟರ್ ಆಗ್ತಾ ಇದೆ ಅಂತ ನೋಡಿದ್ರೆ, ನೋಡೇ ಬಿಡೋಣ ಇಲ್ಲ,
ಹೌದು.
90 rapes a day.
ವಾ.
So 90, ಅದು 2022 ಫಿಗರ್ಸ್. ಇವತ್ತಿಗಿನ್ನೂ ಜಾಸ್ತಿ ಆಗಿರುತ್ತೆ. ನಮ್ಮಲ್ಲಿ ಸೆನ್ಸಸ್ಸೇ ಮಾಡಿಲ್ವಲ್ಲ, ಎಷ್ಟು ಜನ ಇದ್ದೀವಿ ಅಂತಲೇ ಗೊತ್ತಿಲ್ಲ, ಹೆಂಗೆ ಗೊತ್ತಾಗುತ್ತೆ ಇವಾಗ ಎಷ್ಟು ಜನಕ್ಕೆ ಏನಾಗ್ತದೆ ಅಂತ. ಸೊ ಒಂದು ದೇಶದಲ್ಲಿ 92 rapes, 90 rapes in a day reported. Unreported ಅದಕ್ಕಿಂತ 10 ಪಟ್ಟಾರು ಜಾಸ್ತಿ ಇರುತ್ತೆ. ಎಷ್ಟು ಜನ ರಿಪೋರ್ಟ್ ಮಾಡ್ತಾರೆ? ಅದು ಇವಾಗೆಲ್ಲ ಮನೆ ಒಳಗಡೆನೇ ಆಗುವಂಥ ರೇಪ್ಗಳು, ಹೇಳ್ಕೊಳಕ್ಕಾಗದಿರುವಂಥ ರೇಪ್ಗಳು ಇಂಥವೆಲ್ಲ ಇರ್ತಾವಲ್ಲ. ಸೊ ಬರೀ ರೇಪ್ಸ್ ಇದು, ಅದಲ್ಲದೆ ಬೇರೆ ಬೇರೆ ಕ್ರೈಮ್ಸ್ ಇವೆ. ಇವನ್ನೆಲ್ಲ ಲೆಕ್ಕ ಹಾಕೊಂಡು ಹೋದರೆ ಎಷ್ಟು
ನೀವು ಹೇಳ್ದಂಗೆ ನಿಮಿಷಕ್ಕೊಂದು.
ನಿಮಿಷಕ್ಕೊಂದು ಕ್ರೈಮ್ ಆಗ್ತಾನೆ ಇದೆ, ನಿಮಿಷಕ್ಕೊಂದೇ ಇನ್ನೂ ಜಾಸ್ತಿ ಆಗ್ತಾ ಇದೆ. ಎಷ್ಟೊಂದು ಜನಗಳಿರೋ ದೇಶದಲ್ಲಿ ಅದು ಆಗೋದು ಇನ್ನೂ ಹೆಚ್ಚಿಗೆ ಕಾಣಿಸುತ್ತೆ, ಯಾಕಂದರೆ ತುಂಬ ನಂಬರ್ಸ್ ಜಾಸ್ತಿ ಇದೀವಲ್ಲ. ಬಟ್ ಸ್ಟಿಲ್ ಅದನ್ನು ನಾರ್ಮಲೈಸ್ ಮಾಡ್ಕೊಂಡು ಬಿಟ್ಬಿಟ್ಟಿದೀವಲ್ಲ. ಸೊ ಈ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದು ಒಂದು ಸಮಸ್ಯೆನೇ ಅಲ್ಲ. ಸೊ ನಮ್ಮ ಜೀವನ ಸ್ತರನ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ನೀವು ಎಲ್ಲ ಸಮಸ್ಯೆಗಳನ್ನು ಟ್ಯಾಕಲ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಈ ಸಿನಿಮಾ ಅಟ್ಲೀಸ್ಟ್ ಒಂದು ಲೆವೆಲ್ಗೆ ಒಂದು ಅವೇರ್ನೆಸ್ ಸೃಷ್ಟಿ ಮಾಡುತ್ತೆ ಅಂತ ನನಗೆ ಅನ್ಸುತ್ತೆ ಎಲ್ರಿಗೂ. ಯಾಕಂದರೆ ಇದರಲ್ಲಿ ಸಮಾಜದ ಎಲ್ಲ ವರ್ಗದ ಜನಗಳು ಬರ್ತಾರೆ. ಎಲ್ಲ ವರ್ಗದ ಜನಗಳು ಹೆಣ್ಣನ್ನು ಹೆಂಗೆ ನೋಡ್ತಾ ಇದ್ದೀವಿ, ಒಂದು ಕ್ರೈಮ್ ಥ್ರಿಲ್ಲರ್ ಇದು ನಿಜ. ಆ ಕೇಸ್ ಸಾಲ್ವ್ ಆಗ್ತಾ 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 ಅದ್ರಲ್ಲಿ ಬರುವಂಥವರೆಲ್ಲ ಹೆಂಗೆ ಅಂದರೆ, ಅದರಲ್ಲಿ ಸಸ್ಪೆಕ್ಟ್ಸ್ ಆಗಿ ಬರುವಂಥವರೆಲ್ಲ ಯಾರು ಈ ಕ್ರೈಮ್ ಮಾಡಿರ್ಬೋದು ಅಂತ ಹಿಡ್ಕೊಂಬರ್ತಾರೆ ಪೊಲೀಸರು, ಅವರೆಲ್ಲರೂ ಯಾರು ಅಪರಾಧಿ ಅನ್ನೋ ಒಂದು ಹುಡುಕಾಟದ ಜೊತೆಗೇನೆ ಇವ್ರು ಅಪರಾಧಿ ಆಗಿರ್ಬೋದಾ ಅಂತ ಅವರು ಅವರ ಅನುಮಾನದ ಮೇಲೆ ಹಿಡ್ಕೊಂಬಂದಾಗ ಅವರೆಲ್ಲರೂ ಬೇರೆ ಬೇರೆ ಸಮಾಜದ ಬೇರೆ ಬೇರೆ ವರ್ಗದಿಂದ ಬಂದವರು, ಅವ್ರದ್ದೆಲ್ಲರದ್ದು ಒಂದು ಪರ್ಸ್ಪೆಕ್ಟಿವ್ ಇರುತ್ತೆ ಜೀವನದ ಬಗ್ಗೆ, ಹೆಣ್ಣಿನ ಬಗ್ಗೆ, ಅವ್ರು ಹೆಂಗೆ ಒಂದು ಹೆಣ್ಣನ್ನು ಟ್ರೀಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಕೇಸ್ ಸಾಲ್ವ್ ಆಗ್ತಾ ಹೋಗುತ್ತೆ. ಕೇಸ್ನ ಬೇರೆ ಬೇರೆ ಮಜಲ್ಗಳು ಓಪನ್ ಆಗ್ತಾ ಹೋಗುತ್ತೆ. So it becomes an interesting watch. ನನಗಂತೂ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಮಾಡುವಾಗ. ನೋಡಬೇಕು ಸಿನಿಮಾ ಆಗಿ ಜನಗಳಿಗೆ ಏನು ಅನಿಸುತ್ತೆ ಅಂತ ನೋಡಬೇಕು.